ಜಮೆ ಆಗಿದೆ. ನೀವು ಈ ರೀತಿಯಾಗಿ ಚೆಕ್ ಮಾಡಿ. ನಿಮ್ಮ ಖಾತೆಗಳಿಗೆ ಇನ್ನೂ ಕೂಡ ಹಣ ಬಂದಿಲ್ಲ ಅಂತಂದ್ರೆ ನೀವು ಯಾವ ರೀತಿ ಮಾಡಿ ಈ ಒಂದು ಹಣವನ್ನ ಪಡ್ಕೊಳ್ಬೇಕು ಅಂತ ತಿಳಿಸಿಕೊಡ್ತಾನೆ. ಒಂದು ಉಚಿತವಾಗಿರುವಂತಹ ಒಂದು ಲಕ್ಷ ಹಣವನ್ನ ಬಿಡಬೇಡಿ. ದಯವಿಟ್ಟು ಈ ಒಂದು ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ಇದು ಎಷ್ಟೋ ಜನ ಹೆಣ್ಣು ಮಕ್ಕಳ ಒಂದು ಭವಿಷ್ಯ, ಎಷ್ಟೋ ಜನ ಹೆಣ್ಣು ಮಕ್ಕಳ ಒಂದು ಭವಿಷ್ಯವನ್ನ ರೂಪಿಸುವಂತಹ ವಿಡಿಯೋ ಇದಾಗಿರುತ್ತೆ. ಹೌದು ಸ್ನೇಹಿತರೆ, ಇಲ್ಲಿ ಮಹಿಳೆಯರಿಗೆ ಅಂತಂದ್ರೆ ಹೆಣ್ಣು ಮಕ್ಕಳಿಗೆ ಒಂದು ಲಕ್ಷ ಹಣ ಈಗ ಹೆಣ್ಣು ಮಕ್ಕಳ ಖಾತೆಗೆ ರಿಲೀಸ್ ಆಗಿದೆ. ನೀವು ಕೂಡ ಚೆಕ್ ಮಾಡಿ ಒಂದ್ಸರಿ ತಿಳಿಸಿ, ಯಾವ ಒಂದು ಹಣ ಯಾರಿಗೆ ಬಂತು, ನಿಮ್ಗೆ ಯಾವಾಗ ಬರುತ್ತೆ ಅಂತ ತಿಳಿಸಿಕೊಡ್ತಾನೆ. ಈ ಒಂದು ಹಣ ಸಂಪೂರ್ಣವಾಗಿ ಸರ್ಕಾರದಿಂದ ಉಚಿತವಾಗಿ ಬಂದಿರುವಂತಹ ಹಣ ಆಗಿದೆ. ಇವತ್ತೇ ನನ್ನ ಸಬ್ಸ್ಕ್ರೈಬರ್ಸ್ ಒಬ್ಬರಿಗೆ ಈ ಒಂದು ಹಣ ಬಂತು. ಅವರು ಈ ಒಂದು ಮಾಹಿತಿಯನ್ನು ನನಗೆ ತಿಳಿಸಿದ್ರು. ನಾನು ಅದನ್ನ ಚೆಕ್ ಮಾಡಿಬಿಟ್ಟು ಅದನ್ನ ಅವ್ರಿಗೆ ಹೇಳ್ದೆ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಯಾರಿಗೆ ಬಂತು, ಯಾಕೆ ಬಂತು, ಮತ್ತೆ ನಿಮ್ಗಿದು ಯಾವಾಗ ಬರುತ್ತೆ, ನೀವು ಇದನ್ನ ಪಡ್ಕೊಳ್ಳಿ ಅಂತ ನಾನು ನಿಮ್ಗೆ ಹೇಳ್ತೇನೆ. ನೋಡಿ, ಈ ಒಂದು ಹಣ ನಿಮ್ಗೆ ಬಂದಿದೆನಾ ಇಲ್ವಾ ಅಂತ ಕೆಲವೊಂದು ಟೈಮ್ನಲ್ಲಿ ಬ್ಯಾಂಕ್ ಅಕೌಂಟ್ ನಲ್ಲಿ ತೋರಿಸೋದಿಲ್ಲ. ಆದ್ರೆ ನಾನು ನಿಮ್ಗೆ ಗೌರ್ಮೆಂಟ್ ಇಂದ ಒಂದು ವೆಬ್ಸೈಟ್ ಹೇಳ್ತೇನೆ, ಅಲ್ಲಿ ನೀವು ಚೆಕ್ ಮಾಡ್ಕೊಳ್ಬಹುದು ನಿಮ್ಮ ಒಂದು ಖಾತೆಗಳಿಗೆ ಹಣ ಬಂತ, ಯಾವ ಒಂದು ಸಮಯಕ್ಕೆ ಬಂತು ಅಥವಾ ಯಾವ ಒಂದು ಸಮಯಕ್ಕೆ ಇದು ಬರುತ್ತೆ ಅಂತ. ಹಾಗಾಗಿ ಈ ಒಂದು ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ನೋಡಿ, ಇದು ಯಾರಿಗೆ ಬರುತ್ತೆ ಅಂತಂದ್ರೆ ಇಲ್ಲಿ ಮಹಿಳೆಯರು ಅಂತಂದ್ರೆ ಇಲ್ಲಿ ಕರ್ನಾಟಕ ರಾಜ್ಯದ ಮಹಿಳೆಯರು ಹದಿನೆಂಟು ವರ್ಷದ ಮೇಲ್ಪಟ್ಟವರಾಗಿರಬೇಕು. ಅಂತವರಿಗೆ ಈ ಒಂದು ಹಣ ಬಂದಿದೆ ಹಾಗೂ ಬರುತ್ತೆ. ಅಂತಂದ್ರೆ ಇದಕ್ಕೆ ಎಲಿಜಿಬಿಲಿಟಿ ಬಂದ್ಬಿಟ್ಟು, ಅರ್ಹತೆ ಬಂದ್ಬಿಟ್ಟು ಹದಿನೆಂಟು ವರ್ಷದ ಮೇಲ್ಪಟ್ಟಿರುವಂತಹ ಮಹಿಳೆಯರಿಗೆ ಇದು ಸಿಗುತ್ತೆ. ನಿಮ್ಮ ಮನೆಯಲ್ಲಂತೂ ಹೆಣ್ಣು ಮಕ್ಕಳು ಇದ್ದೇ ಇರ್ತಾರೆ. ಈ ಒಂದು ವಿಡಿಯೋ ಹೆಣ್ಣು ಮಕ್ಕಳ ಒಂದು ಭವಿಷ್ಯವನ್ನ ರೂಪಿಸುವಂತಹ ವಿಡಿಯೋ ಆಗಿರುತ್ತೆ. ಯಾಕಂತಂದ್ರೆ ಸರ್ಕಾರದಿಂದ ಬಂದಿರುವಂತಹ ಮಾಹಿತಿಯನ್ನ ನಾವು ನಿಮಗೆ ತಿಳಿಸ್ತಾ ಇದ್ದಾವೆ. ನಾವು ಹೇಳುವಂತಹ ಎಲ್ಲಾ ಮಾಹಿತಿ ಕೂಡ ಒರಿಜಿನಲ್ ಆಗಿರ್ತವೆ. ಯಾವುದೇ ರೀತಿ ನೀವು ಡೌಟ್ ಪಡುವಂತಹ ಅವಶ್ಯಕತೆ ಇಲ್ಲ. ದಯವಿಟ್ಟು ಸಂಪೂರ್ಣವಾಗಿ ನೋಡ್ತಾ ಹೋಗಿ ಅಷ್ಟೇ. ನೋಡಿ, ಇವಾಗಲೇ ನಮ್ಮ ಒಂದು ಅಪ್ಡೇಟ್ ಅಲರ್ಟ್ ಕನ್ನಡ ಯೂಟ್ಯೂಬ್ ವಾಹಿನಿಯಿಂದ ಎಷ್ಟೋ ಜನ ಮಹಿಳೆಯರಿಗೆ ಹಾಗೂ ಎಷ್ಟೋ ಜನ ಒಂದು ಕರ್ನಾಟಕದಲ್ಲಿ ಇರುವಂತವರಿಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡವರಿಗೆ ತುಂಬಾ ಅಂತಂದ್ರೆ ತುಂಬಾನೇ ಉಪಯೋಗವಾಗಿದೆ. ಎಷ್ಟೋ ಜನರು ಕಮೆಂಟ್ ಅಂತ ಮಾಡ್ತೀರಾ thank you ಅಂತ. ನಿಮ್ಗೆಲ್ಲರಿಗೂ ಕೂಡ thank you. ಯಾಕಂತಂದ್ರೆ ನಾವು ಕೂಡ ತುಂಬಾ ಶ್ರಮಪಟ್ಟು ವಿಡಿಯೋ ಮಾಡಿರ್ತೇವೆ, ಅದಕ್ಕೆ thank you ಅಂತ ಕಮೆಂಟ್ ಮಾಡೋದಕ್ಕೆ ಖುಷಿ ಆಗುತ್ತೆ. ಹಾಗೆ ನೋಡಿ, ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಷನ್ ಮಾತ್ರ ಕೊಡ್ತೇವೆ. ಯಾವುದೇ ರೀತಿ ಬೇಡದಿರುವಂತಹ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋದಿಲ್ಲ. ನೀವೆಲ್ಲರೂ ಕೂಡ ನಮ್ಮನ್ನು ನಂಬಿ ಸಬ್ಸ್ಕ್ರೈಬ್ ಆಗಬಹುದು. ಕೆಳಗಡೆ ಒಂದು ಸಬ್ಸ್ಕ್ರೈಬ್ ಬಟನ್ ಕಾಣುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಅದ್ರ ಮೇಲೆ ಪ್ರೆಸ್ ಮಾಡಿಬಿಟ್ಟು ತಪ್ಪದೆ ಒಂದು ಸಬ್ಸ್ಕ್ರೈಬ್ ಅನ್ನ ಹಾಕಿ, ಹಾಗೆ ತಪ್ಪದೆ ಒಂದು ಲೈಕ್ ಅನ್ನ ಮಾಡಿ, ಹಾಗೆ ನಿಮ್ಮ ಮನೆಯಲ್ಲಿರುವಂತಹ ಮಹಿಳೆಯರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ನೀವು ಶೇರ್ ಮಾಡೋದ್ರಿಂದ ಈ ಒಂದು ವಿಡಿಯೋ ಮತ್ತೊಬ್ಬರಿಗೆ ತಲುಪುತ್ತೆ, ಅವರ ಒಂದು ಜೀವನಕ್ಕೆ ಇದು ಹೆಲ್ಪ್ ಆಗುತ್ತೆ. ನಿಮ್ಗೆ ಯಾರು ಗೊತ್ತಿರ್ತಾರಲ್ಲ ಅಂತವರಿಗೆ ದಯವಿಟ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ. ನೀವು ಎಷ್ಟೋ ರೀಲ್ಸ್ ಅನ್ನ ಶೇರ್ ಮಾಡ್ತೀರಾ, ಎಷ್ಟೋ ಫೇಸ್ಬುಕ್ ವಿಡಿಯೋಸ್ಗಳನ್ನ ಶೇರ್ ಮಾಡ್ತೀರಾ, ದಯವಿಟ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವರಿಗೆ ತಿಳಿಸಿ ಈ ರೀತಿ ಅಂತ. ನಾನು ನಿಮಗೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳೋದೇನಂತಂದ್ರೆ ಅವ್ರಿಗೆ ಈ ಒಂದು ಇನ್ಫಾರ್ಮೇಷನ್ ಗೊತ್ತಾಗಬೇಕು. ನಿಮಗೆ ಈ ಒಂದು ವಿಡಿಯೋನ ಶೇರ್ ಮಾಡೋದಕ್ಕೆ ಆಗಿಲ್ಲ ಅಂತಂದ್ರೆ ನಾನು ಹೇಳುವಂತಹ ಈ ಪಾಯಿಂಟ್ಸ್ ಗಳನ್ನ ಕೇಳಿಸ್ಕೊಂಡ್ಬಿಟ್ಟು ಅವ್ರಿಗೆ ನೀವು ತಿಳಿಸಿ. ಹಾಗೆ ಯಾರಿಗೆ ನಿಮಗೆ ಹಣ ಬಂದಿದೆ ಅಂತಂದ್ರೆ ದಯವಿಟ್ಟು ಕೆಳಗಡೆ ಕಾಮೆಂಟ್ ಬಾಕ್ಸ್ ನಲ್ಲಿ ಕಾಮೆಂಟ್ ಅನ್ನ ಮಾಡಿ ತಿಳಿಸಿ. ಓಕೆ, ಇವಾಗ ನಾನು ತಡ ಮಾಡೋದು ಬೇಡ. ಯಾವ ಒಂದು ಹಣ ಹೇಗೆ ಬಂತು, ಯಾರಿಗೆ ಬಂತು, ಮತ್ತೆ ನಿಮಗೆ ಯಾವಾಗ ಬರುತ್ತೆ, ಯಾವ ಒಂದು ಸಮಯಕ್ಕೆ ಇದು ಬರುತ್ತೆ, ಎಲ್ಲ ಮಾಹಿತಿಯನ್ನು ತಿಳಿಸಿ ಕೊಟ್ಬಿಡ್ತಾನೆ. ಸ್ವಲ್ಪ ತಾಳ್ಮೆ ತಗೊಂಡು ಕೊನೆವರೆಗೂ ಕೂಡ ನೋಡ್ತಾ ಹೋಗಿ. ನಾನು ಇವಾಗ ಹೇಳುವಂತಹ ಮಾಹಿತಿನೇ ತುಂಬಾ ಅಂತಂದ್ರೆ ತುಂಬಾನೇ ಇಂಪಾರ್ಟೆಂಟ್. ಸರ್ಕಾರದಿಂದ ಇವತ್ತು ಒಂದು ಲಕ್ಷ ರೂಪಾಯಿ ಹಣ ನಿಮ್ಮ ಖಾತೆಗಳಿಗೆ ಜಮೆ ಆಗಿದೆ ಸ್ನೇಹಿತರೆ. ಇದನ್ನ ನೀವು ಎಷ್ಟೋ ಜನ ನಂಬದಿರಬಹುದು. ನಾನು ನಿಮಗೆ ವಿತ್ ಪ್ರೂಫ್ ಸಮೇತ ಹೇಳ್ತಾನೆ, ಬನ್ನಿ. ನೋಡಿ, ಸರ್ಕಾರದಿಂದ ಈ ಒಂದು ಲಕ್ಷ ರೂಪಾಯಿ ಹಣ ಯಾರಿಗೆ ಬಂತು ಅಂತಂದ್ರೆ ನಮ್ಮ ಒಬ್ಬ ಸಬ್ಸ್ಕ್ರೈಬರ್ಸ್ಗೆ ಇದು ಬಂತು. ಅವರು ನಮ್ಮ ಇನ್ಸ್ಟಾಗ್ರಾಮ್ನಲ್ಲಿ ಹೀಗೆ ಯಾವ ಒಂದು ಹಣ ಇದು ಅಂತ ಚೆಕ್ ಮಾಡ್ಲಿಕ್ಕೆ ಮಹಿಳೆಯರಿಗೆ ಏನ್ ಮಾಡ್ತಾ ಇದ್ರು ಅಂತಂದ್ರೆ ಬೇಗ ಮದುವೆ ಮಾಡ್ಬಿಡ್ತಾ ಇದ್ರು. ಇವಾಗ ಹಿಂದಿನ ಕಾಲದಲ್ಲಿ ಅಂತೂ ನೀವು ನೋಡಿರ್ತೀರಾ, ನಿಮ್ಮ ರಿಲೇಷನ್ಸ್ ನಲ್ಲಿ ಕೆಲವೊಂದು ಎಲ್ಲೋ ಕಡೆ ನೋಡಿರ್ತೀರಾ, ನಿಮಗೆ ಗೊತ್ತಿರುವಂತಹ ಒಂದು ಎಲ್ಲೋ ನೋಡಿರ್ತೀರಾ ನೀವು, ಅವರ ಮದುವೆಯನ್ನು ತುಂಬಾ ಬೇಗ ಮಾಡ್ಬಿಡ್ತಾ ಇದ್ರು. ಹಾಗಾಗಿ ಸರ್ಕಾರ ಈ ಒಂದು ಯೋಜನೆಯನ್ನ ರೂಪಿಸಿತ್ತು. ಈ ಒಂದು ಯೋಜನೆಯ ಮುಖಾಂತರ ಮಹಿಳೆಯರಿಗೆ ತುಂಬಾನೇ ಉಪಯುಕ್ತವಾಗಲಿ ಅಂತ ಒಂದು ಉದ್ದೇಶದಿಂದ ಅವ್ರು ಏನ್ ಮಾಡಿದ್ರು ಅಂತಂದ್ರೆ, ಇಲ್ಲಿ ಪ್ರತಿ ಮಹಿಳೆಯರಿಗೂ ಕೂಡ ನಾವು ಒಂದಿಷ್ಟು ಹಣವನ್ನ ಕೊಡಬೇಕು ಅಂತ ಅಂದ್ಬಿಟ್ಟು ನಿಮ್ಗೆಲ್ಲರಿಗೂ ಕೂಡ ಅನೌನ್ಸ್ ಕೂಡ ಮಾಡಿದ್ರು. ಇದು ಯಾರಿಗೆ ಸಿಗುತ್ತೆ ಅಂತಂದ್ರೆ ನಾನು ನಿಮ್ಗೆ ತಿಳಿಸ್ತಾ ಹೋಗ್ತಾನೆ, ದಯವಿಟ್ಟು ಕೊನೆವರೆಗೂ ಕೂಡ ನೋಡ್ತಾ ಹೋಗಿ. ಹಾಗೆ ತಪ್ಪದೆ ಒಂದು ಲೈಕ್ ಅನ್ನ ಮಾಡಿ. ಇವಾಗ ಒಂದು ಮನೆ ಇರುತ್ತೆ ಅಂತಂದ್ರೆ ಆ ಮನೆಯಲ್ಲಿ ಇಬ್ಬರಿಗೆ ಇದು ಬರುತ್ತೆ ಅಂತಂದ್ರೆ, ಕೆಲವೊಬ್ರು ಇವಾಗ ನಿಮ್ಮ ಮಕ್ಕಳು ಹೆಣ್ಮಕ್ಳಿದ್ದಾರೆ ಅಂತ ಅನ್ಕೊಳ್ಳಿ, ಅವರು ಮೂರು ಜನ ಇರ್ತಾರೆ, ನಾಲ್ಕು ಜನ ಇರ್ತಾರೆ, ಒಬ್ಬರೇ ಇರ್ತಾರೆ, ಎಷ್ಟು ಜನ ಇದ್ರೂ ಕೂಡ ಕೇವಲ ಇಬ್ಬರಿಗೆ ಮಾತ್ರ ಬರುತ್ತೆ. ಇದನ್ನ ನೀವು ಗಮನದಲ್ಲಿ ಇಟ್ಕೊಳ್ಳಿ. ಇಬ್ಬರಿಗೂ ಕೂಡ ಒಂದೊಂದು ಲಕ್ಷ ರೂಪಾಯಿ ಹಣ ಸಿಗುತ್ತೆ. ಹಾಗಾಗಿ ಈ ಒಂದು ವಿಡಿಯೋನ ಕೊನೆವರೆಗೂ ಕೂಡ ನೋಡಿ, ನೀವು ಯಾವ ರೀತಿ ಪಡ್ಕೊಳ್ಬೇಕು. ಮತ್ತೆ ಇದು ಇವಾಗಲೇ ಬಂದಿದೆ, ಹೌದು ಇವಾಗಲೇ ಬಂದಿದೆ ಅಂತ ತಿಳಿಸಿ ತಿಳಿಸಿದ್ದೇನೆ ಆಲ್ರೆಡಿ ನಿಮಗೆ. ಇವಾಗ ಬನ್ನಿ ಡೀಟೇಲ್ಡ್ ಆಗಿ ನೋಡ್ತಾ ಹೋಗೋಣ. ಈ ಒಂದು ಯೋಜನೆ ಬಂದ್ಬಿಟ್ಟು ನಮ್ಮ ಕರ್ನಾಟಕ ಸರ್ಕಾರದಿಂದ ಅಧಿಕೃತವಾಗಿ ಘೋಷಣೆಗೊಂಡಂತಹ ಯೋಜನೆ ಇದಾಗಿರುತ್ತೆ. ನೀವು ಈ ಒಂದು ಯೋಜನೆಗೆ ಯಾವುದೇ ಒಂದು ದುಡ್ಡನ್ನು ಕಟ್ಟುವಂತಹ ಅವಶ್ಯಕತೆ ಇರೋದಿಲ್ಲ, ಎಲ್ಲವೂ ಕೂಡ ಉಚಿತವಾಗಿ ಆಗುತ್ತೆ. ಈ ಒಂದು ಯೋಜನೆಯ ಹೆಸರು ಬಂದ್ಬಿಟ್ಟು ಭಾಗ್ಯಲಕ್ಷ್ಮಿ ಯೋಜನೆ ಅಂತ. ಹೌದು, ನೀವು ಎಷ್ಟೋ ಜನ ಈ ಒಂದು ಯೋಜನೆಯನ್ನ ಕೇಳಿರ್ತೀರಾ, ಆದ್ರೆ ಈ ಒಂದು ಯೋಜನೆಯಲ್ಲಿ ತುಂಬಾ ಚೇಂಜಸ್ ಆಗಿದೆ, ತುಂಬಾ ಬದಲಾವಣೆ ಆಗಿದೆ. ಈ ಬದಲಾವಣೆಯನ್ನು ನಾನು ನಿಮಗೆ ತಿಳಿಸಿಕೊಡ್ತೇನೆ, ದಯವಿಟ್ಟು ಕೊನೆಯವರೆಗೂ ಕೂಡ ನೋಡಿ, ಈ ಒಂದು ವಿಡಿಯೋನ ಕೊನೆಯವರೆಗೂ ಕೂಡ ನೋಡಿ ಸ್ನೇಹಿತರೆ. ನೋಡಿ, ಇಲ್ಲಿ ಭಾಗ್ಯಲಕ್ಷ್ಮಿ ಯೋಜನೆ ಅಂತ ನೀವು ಕೇಳಿರ್ತೀರಾ, ಬಟ್ ಅದರಲ್ಲಿ ತುಂಬಾ ಚೇಂಜಸ್ ಆಗಿದೆ, ತುಂಬಾ ಅಂದ್ರೆ ತುಂಬಾ ಬದಲಾವಣೆ ಆಗಿದೆ. ಅದನ್ನು ನಾನು ನಿಮಗೆ ತಿಳಿಸಿಕೊಡ್ತೇನೆ. ಈ ಯೋಜನೆ ಮುಖಾಂತರನೇ ಇಲ್ಲಿ ನಮ್ಮ ಒಂದು ಸಬ್ಸ್ಕ್ರೈಬರ್ಸ್ ಅವರಿಗೆ ಒಂದು ಲಕ್ಷ ರೂಪಾಯಿ ಹಣ ಬಂದಿದೆ. ನೀವು ಕೂಡ ಈ ಒಂದು ಯೋಜನೆ ಮುಖಾಂತರ ಉಚಿತವಾಗಿ ಹಣವನ್ನು ಪಡಿಬೇಕು ಅಂತಂದ್ರೆ ಸೊ ಇವಿಷ್ಟು ಅರ್ಹತೆಯನ್ನು ಹೊಂದಿರಬೇಕು. ಮತ್ತು ಏನೇನು ಚೇಂಜಸ್ ಆಗಿದೆ, ಹಿಂದೆ ಯಾವ ರೀತಿ ಹಣ ಬರ್ತಾ ಇತ್ತು, ಇವತ್ತು ಯಾವ ಈ ಸರಿ ಅಂತಂದ್ರೆ ಈ ವರ್ಷ ಯಾವ ರೀತಿ ಹಣ ಬರ್ತಾ ಇದೆ ಅಂತ ನಾನು ನಿಮಗೆ ತಿಳಿಸಿಕೊಡ್ತೇನೆ. ನೋಡಿ, ಇಲ್ಲಿ ಪೋಷಕರ ಬಳಿ ಬಿ ಪಿ ಎಲ್ ಕಾರ್ಡ್ ಅಥವಾ ಈ ರೇಷನ್ ಕಾರ್ಡ್ಗಳಿರಬೇಕು, ಕಡ್ಡಾಯವಾಗಿ ಇರಲೇಬೇಕು ಈ ಒಂದು ಯೋಜನೆಯನ್ನ ಪಡಿಬೇಕು ಅಂತಂದ್ರೆ. ಮತ್ತು ಹೆಣ್ಣು ಮಗು ಏನು ಆ ಒಂದು ಹೆಣ್ಣು ಮಗು ಇರ್ತಾರಲ್ಲ, ಅವರು ಕನಿಷ್ಠ ಇಲ್ಲಿ ಎಂಟನೇ ತರಗತಿ ಅಂತೂ ಓದಿರಲೇಬೇಕು. ಇವಾಗ ನಿಮ್ಮ ಮಗು ಏನಾದರೂ ಆರನೇ ತರಗತಿ ಐದನೇ ತರಗತಿ ಓದ್ತಾ ಇತ್ತಂದ್ರೆ ಅಂದ್ರೆ ಅದು ಎಲಿಜಿಬಿಲಿಟಿ ಇರುತ್ತೆ. ಯಾಕಂದ್ರೆ ಎಂಟನೇ ತರಗತಿವರೆಗೂ ಇವರು ಓದಬಹುದು ಅಂತ ಅನ್ಕೊಂಡಿರ್ತಾರೆ. ಹಾಗಾಗಿ ಎಂಟನೇ ತರಗತಿವರೆಗೂ ಕೂಡ ಮಿನಿಮಮ್ ಆಗಿ ಓದಿರಲೇಬೇಕು. ಹಾಗೂ ಇಲ್ಲಿ ಏನಂತಂದ್ರೆ ಹದಿನೆಂಟು ವರ್ಷದವರೆಗೆ ಇಲ್ಲಿ ವಿವಾಹವಾಗಿರಬಾರದು ಅಂತಂದ್ರೆ ಹದಿನೆಂಟು ವರ್ಷದ ಒಳಗೆ ವಿವಾಹ ಆಗುತ್ತೆ, ಅದಕ್ಕೆ ಬಾಲ್ಯ ವಿವಾಹ ಅಂತಾರೆ. ಅದನ್ನ ಬಾಲ್ಯ ವಿವಾಹ ಮಾಡಿರಬಾರದು, ಅಂತವರೆಗೆ ಇದು ಸಿಗುತ್ತೆ ಅಂತ ಹೇಳ್ಬಹುದು. ಮತ್ತು ಜನನದ ಒಂದು ವರ್ಷ ಒಳಗೆ ನೋಂದಣಿ ಮಾಡಿರಬೇಕು ಅಂತಂದು ಇಲ್ಲಿ ಹೇಳಲಾಗುತ್ತದೆ. ಹಾಗೂ ಹೆಣ್ಣು ಮಗು ಎರಡ್ ಸಾವಿರದ ಆರರ ಇಲ್ಲಿ ಮಾರ್ಚ್ ಮೂವತ್ತೊಂದರ ನಂತರ ಜನಿಸಿರಬೇಕು ಅಂತ ಹೇಳಲಾಗುತ್ತದೆ. ಅಂತಂದ್ರೆ ಇವಾಗ ನಿಮ್ಮ ಏನು ಮಕ್ಕಳು ಇರ್ತಾರಲ್ಲ, ಹೆಣ್ಮಕ್ಳು ಇರ್ತಾರಲ್ವ, ದಯವಿಟ್ಟು ಅಂತವರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಅವರಿಗೆ ತಿಳಿಸಿ. ಎಷ್ಟೋ ಜನರಿಗೆ ಈ ಒಂದು ಇನ್ಫಾರ್ಮೇಶನ್ ಗೊತ್ತಿರೋದಿಲ್ಲ, ಈ ಹಣ ಬರೋದಿಲ್ಲ ಬಿಡು ಅಂತ ಬಿಟ್ಬಿಡ್ತಾರೆ. ಆದ್ರೆ ಈ ಒಂದು ಹಣ ಬಂದೇ ಬರುತ್ತೆ, ದಯವಿಟ್ಟು ಅಂತವರಿಗೆ ತಿಳಿಸಿ. ನೀವು ಈ ಒಂದು ಎಷ್ಟೋ ಜನ ಹಳ್ಳಿಯಲ್ಲಿ ಬಡವರು ಇರ್ತಾರೆ, ಅಂತವರಿಗೆ ಈ ಒಂದು ಮಾಹಿತಿಯನ್ನು ನೀವು ಶೇರ್ ಮಾಡಿ. ಇಲ್ಲಿ ನಿಮಗೆ ಎಷ್ಟು ಸಿಗುತ್ತೆ ಅಂತಂದ್ರೆ ಮೊದಲ ಮಗುಗೆ ಹದಿನೆಂಟು ಸಾವಿರದ ಮುನ್ನೂರು ರೂಪಾಯಿ ಸಿಗುತ್ತೆ, ಎರಡನೇ ಮಗುಗೆ ಹದಿನೆಂಟು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಸಿಗುತ್ತೆ. ಇಲ್ಲಿ ಮೆಚುರಿಟಿ ಅಂತಂದ್ರೆ ಹದಿನೆಂಟು ವರ್ಷ ಆದ ನಂತರ ಆ ಒಂದು ಮಗುವಿಗೆ ಇಲ್ಲಿ ಮೊದಲನೇ ಮಗುವಿಗೆ ಒಂದು ಲಕ್ಷದ ತೊಂಬತ್ತೇಳು ಸಾವಿರ ತೊಂಬತ್ತೇಳು ರೂಪಾಯಿ ಆಗುತ್ತೆ, ಹಾಗೂ ಎರಡನೇ ಮಗುಗೆ ಒಂದು ಲಕ್ಷದ ಐವತ್ತೆರಡು ರೂಪಾಯಿ ಆಗುತ್ತೆ. ಸೊ ಈ ರೀತಿ ಆಗುತ್ತೆ. ಇಲ್ಲಿ ನಿಮಗೆ ಹಣ ಅಂತೂ ಬಂದೇ ಬರುತ್ತೆ. ನಾನು ನಿಮಗೆ ಲಿಂಕ್ ಅನ್ನು ಕೊಟ್ಟಿರ್ತೇನೆ, ಕೆಳಗಡೆ ಒಂದು ಲಿಂಕ್ ಅನ್ನು ಕೊಟ್ಟಿರ್ತೇನೆ. ಅದು ಭಾಗ್ಯಲಕ್ಷ್ಮಿ ಯೋಜನೆಯ ಒಂದು ಅಧಿಕೃತವಾದಂತಹ ಲಿಂಕ್ ಆಗಿರುತ್ತೆ. ಆ ಒಂದು ಲಿಂಕ್ ಮೇಲೆ ನೀವು ಕ್ಲಿಕ್ ಅನ್ನು ಮಾಡಿಬಿಟ್ಟು ನಿಮ್ಮ ಒಂದು ಮಾಹಿತಿಯನ್ನು ಪಡ್ಕೊಂಡ್ಬಿಟ್ಟು ನಿಮ್ಮ ಒಂದು ಅರ್ಜಿಯ ಐಡಿಯನ್ನು ನೀವು ಅಲ್ಲಿ ಹಾಕ್ಬಿಟ್ಟು ನಿಮಗೆ ಹಣ ಬಂದಿದೆನಾ ಇಲ್ವಾ ಅಂತ ಚೆಕ್ ಕೂಡ ಮಾಡಬಹುದಾಗಿರುತ್ತೆ. ಇದನ್ನ ನೀವು ಅರ್ಜಿ ಪರಿಶೀಲನೆ ಎಲ್ಲಿ ಮಾಡಬೇಕು ಅಂತಂದ್ರೆ ಅರ್ಜಿ ಸಲ್ಲಿಕೆ ಮತ್ತು ಮಾಹಿತಿ ಪರಿಶೀಲನೆ ಬಂದ್ಬಿಟ್ಟು ನಿಮ್ಮ ತಾಲೂಕಿನ ಅಂಗನವಾಡಿ ಕೇಂದ್ರ ಅಥವಾ ಇಲ್ಲಿ ವೈದ್ಯಕೀಯಾಧಿಕಾರಿ ಕಚೇರಿ ಮೂಲಕ ನೀವು ಇದನ್ನ ಪಡಿಬಹುದಾಗಿರುತ್ತೆ. ಮತ್ತು ವರ್ಷಕ್ಕೆ ಒಂದು ಬಾರಿ ನೀವು ಈ ಒಂದು ಅಪ್ಡೇಟ್ ಮಾಡಿಸ್ಕೊಂತ ಇರಬೇಕು ಅಂತ ಹೇಳಲಾಗುತ್ತಿದೆ.
ಆದ್ರೆ ಈ ರೀತಿ ಮಾಡದೇ ಇರೋರ್ಗು ಕೂಡ ಈ ಹಣ ಬಂದಿದೆ. ಹೌದು, ತುಂಬಾ ಜನರು ನಾವು ಆ ರೀತಿ ಏನು ಮಾಡಿಲ್ಲ, ಅಪ್ಲಿಕೇಶನ್ ಹಾಕಿದ್ವಿ, ನಮಗೆ ಹಣ ಅಂತೂ ಬಂದಿದೆ ಅಂತ ಹೇಳಿದ್ದಾರೆ. ನೋಡಿ, ದಯವಿಟ್ಟು ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂತಂದ್ರೆ ನೀವು ಒಂದೇ ಒಂದು ಮಾಡಬೇಕು, ಯಾರಿನ್ನೂ ಸಬ್ಸ್ಕ್ರೈಬ್ ಆಗಿಲ್ವಾ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಕೆಳಗಡೆ thank you, super, nice, ನಿಮ್ಗೆ ಏನು ಅನ್ಸುತ್ತೆ ಅದನ್ನ ಕಾಮೆಂಟ್ ಕೂಡ ಮಾಡಿ. ಇದರಿಂದ ನಾವು ಕೂಡ ಮೋಟಿವೇಶನ್ ಆಗುತ್ತೆ, ನಮ್ಮ ಶ್ರಮಕ್ಕೆ ಒಂದು ಮೆಚ್ಚುಗೆ ಸಿಗ್ದಂಗಾಗುತ್ತೆ. ಹಾಗಾಗಿ ತಪ್ಪದೆ ವಿಡಿಯೋಕ್ಕೆ ಯಾರಿನ್ನೂ ಲೈಕ್ ಮಾಡಿಲ್ಲ ಲೈಕ್ ಮಾಡಿ ಹೋಗಿ. ನಾವು ನಿಮಗೆ ಆದಷ್ಟು ಒರಿಜಿನಲ್ ಇನ್ಫಾರ್ಮೇಷನ್ ಮಾತ್ರ ಕೊಡ್ತೇವೆ ಅಂತ ಹೇಳ್ತೇವೆ. Okay, thank you so much for your watching. ಮತ್ತೆ ಇನ್ನೊಂದೇನು ಕೊನೆಯ ವಿಷಯ ಹೇಳೋದನ್ನ ಮರೆತೆ, ಏನಪ್ಪಾ ಅಂತಂದ್ರೆ ನಮ್ಮ ಈ ಒಂದು ಅಪ್ಡೇಟ್ ಅಲರ್ಟ್ ಕನ್ನಡ ಯೂಟ್ಯೂಬ್ ವಾಹಿನಿಯಲ್ಲಿ ಮಹಿಳೆಯರಿಗೆ ಅಂತೂ ತುಂಬಾ ಅಂತಂದ್ರೆ ತುಂಬಾನೇ ಉಪಯುಕ್ತವಾಗುವಂತಹ ಯೋಜನೆಗಳ ಬಗ್ಗೆ ಮಾಹಿತಿಯನ್ನು ನೀಡ್ತವೆ. ಬೇಕಾದ್ರೆ ನೀವು ಒಂದ್ಸರಿ ಚಾನಲ್ ಅನ್ನು ಚೆಕ್ ಮಾಡ್ಕೊಂಡು ನೋಡಿ. ಮಹಿಳೆಯರಿಗೆ ಹೇಳಿ ಮಾಡಿಸಿದಂತಹ ಒಂದು ಚಾನಲ್ ಅಂತಂದ್ರೆ ಅದು ಅಪ್ಡೇಟ್ ಅಲರ್ಟ್ ಕನ್ನಡ. ಮಹಿಳೆಯರಿಗೆ ಅಷ್ಟೇ ಅಲ್ಲ, ರೈತರಿಗೆ, ಪಿಂಚಣಿದಾರರಿಗೆ ಹಾಗೂ ವಿದ್ಯಾರ್ಥಿಗಳಿಗೂ ಕೂಡ ಉಪಯೋಗವಾಗುವಂತಹ ಮಾಹಿತಿಗಳನ್ನ ಒರಿಜಿನಲ್ ಆಗಿ ಕೊಡ್ತಾ ಬಂದಿದ್ದಾವೆ. ನೀವು ಯಾರಿನ್ನೂ ಕೂಡ ಈ ಒಂದು ಮಾಹಿತಿನ ಮೊದಲನೇ ಬಾರಿಗೆ ನೋಡ್ತಾ ಇದ್ದೀರಾ ಅಂತಂದ್ರೆ ದಯವಿಟ್ಟು ಹೇಳಿ ನಿಮ್ಮ ಫ್ರೆಂಡ್ಸ್ಗೆ, ಹೀಗೆ ಅಪ್ಡೇಟ್ ಅಲರ್ಟ್ ಕನ್ನಡ ಒಂದು ಯೂಟ್ಯೂಬ್ ವಾಹಿನಿ ಇದೆ, ಅದನ್ನ ಸಬ್ಸ್ಕ್ರೈಬ್ ಮಾಡ್ಕೋ, ಎಷ್ಟೋ ಒಂದು ಗವರ್ನಮೆಂಟ್ ಕಡೆಯಿಂದ ಬರುವಂತಹ ಈ ಸ್ಕೀಮ್ಗಳ ಬಗ್ಗೆ ಮಾಹಿತಿಯನ್ನು ಪಡ್ಕೋ ಅಂತ ದಯವಿಟ್ಟು ಅವರಿಗೆ ತಿಳಿಸಿ. ನಾವು ಹೇಳುವಂತಹ ಎಲ್ಲ ಮಾಹಿತಿಯನ್ನು ನೀವು ಉಚಿತವಾಗಿ ಪಡಿಬಹುದಾಗಿರುತ್ತೆ. ಕೆಲವೊಂದಿಷ್ಟು ಮಾಹಿತಿಗಳನ್ನ ನೀವು ನಮ್ಮ ಚಾನಲ್ ಅಲ್ಲಿ ಕೂಡ ಪಡಿಬಹುದು, ಹಾಗೆ ಇನ್ನು ಕೆಲವೊಂದಿಷ್ಟು ವಾಟ್ಸ್ಆಪ್ ನಲ್ಲಿ ಕೂಡ ಪಡಿಬಹುದಾಗಿರುತ್ತೆ. ಲಿಂಕ್ ಅನ್ನು ಕೊಟ್ಟಿರ್ತಾನೆ. ಹಾಗೆ ನೀವು ಏನಾದರೂ ಇವಾಗ ಆನ್ಲೈನ್ ಅಲ್ಲಿ ಏನಾದರೂ ಪ್ರಾಡಕ್ಟ್ಗಳನ್ನ ಬೈ ಮಾಡ್ತಾ ಇರ್ತೀರಾ, ನೀವು ಏನಾದರೂ ಬೈ ಮಾಡಬೇಕು ಅಂತಂದ್ರೆ ಕೆಳಗಡೆ ನಾನು ಸ್ವಲ್ಪ ಪ್ರಾಡಕ್ಟ್ಗಳನ್ನ ಹಾಕಿರ್ತೇನೆ, ಚೆಕ್ ಮಾಡ್ಕೊಳ್ಳಿ. ಯಾಕಂದ್ರೆ ಅವು ತೊಂಬತ್ತು ಪರ್ಸೆಂಟ್ಗಿಂತ ಹೆಚ್ಚಿಗೆ ಆಫರ್ ಇರುವಂತಹ ಪ್ರಾಡಕ್ಟ್ಗಳಾಗಿರ್ತವೆ. ಒಂದ್ಸರಿ ಚೆಕ್ ಮಾಡ್ಕೊಂಡು ನೀವು ಬೈ ಕೂಡ ಮಾಡಬಹುದಾಗಿರುತ್ತೆ. ಮತ್ತು ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿದಂತಹ ನನ್ನ ಎಲ್ಲ ವೀಕ್ಷಕರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ನೋಡಿ, ನೀವು ಕೊನೆವರೆಗೂ ನೋಡಿದಿರಾ ಅಂತಂದ್ರೆ ನಿಮಗೆ ಎಲ್ಲ ಇನ್ಫಾರ್ಮೇಷನ್ ಗೊತ್ತಿದೆ ಅಂತ ಅನ್ಕೊಂಡಿದ್ದೇನೆ. ನೀವು ಯಾರಿನ್ನೂ ಕೊನೆವರೆಗೂ ನೋಡಿಲ್ಲ ಅಂತಂದ್ರೆ ನಿಮಗೆ ಸ್ವಲ್ಪ ಸ್ವಲ್ಪ ಇನ್ಫಾರ್ಮೇಷನ್ ಅಲ್ಲೆಲ್ಲ ಡೌಟ್ ಬಂದಿರುತ್ತೆ, ಅದನ್ನ ದಯವಿಟ್ಟು ಮತ್ತೊಂದ್ಸರಿ ವಿಡಿಯೋನ ನೋಡಿ. ಹಾಗೆ ನಿಮ್ಗೆ ಏನು ಡೌಟ್ ಬರುತ್ತೆ ಅದನ್ನ ಕೆಳಗಡೆ ಕಾಮೆಂಟ್ ಕೂಡ ಮಾಡಿ. ನಾನು ಅಧಿಕೃತ ಲಿಂಕ್ ಅನ್ನು ಕೂಡ ಹಾಕಿರ್ತೇನೆ, ಚೆಕ್ ಕೂಡ ಮಾಡಬಹುದು. ಓಕೆ.